ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಅಲ್ಹಮ್ದುಲಿಲ್ಲಾಹಿ ಅಲ್ಲದಿ ಹದಾನ ಲಿಹಾದಾ ವಮಾ ಕುನ್ನಾ ಲಿನಹ್ತದಿಯ ಲೌಲಾ ಅನ್ ಹದಾನ Allah. ಪ್ರೀತಿಯ ಸಹೋದರ ಸಹೋದರಿಯರೇ, ಅಗೋಚರ ಜ್ಞಾನವನ್ನು ಹೊಂದಿರುವವನು ಅಲ್ಲಾಹನು ಮಾತ್ರನಾಗಿದ್ದಾನೆ. ಲೋಕದಲ್ಲಿ ಅಲ್ಲಾಹನಲ್ಲದೆ ಯಾರೂ ಕೂಡ ಅಗೋಚರ ಜ್ಞಾನವನ್ನು ಅರಿಯಲಾರರು. ಅದು ಪ್ರವಾದಿಗಳಾಗಿದ್ದರೂ ಸರಿ, ಪ್ರವಾದಿಗಳಿಗೆ ಅಲ್ಲಾಹನು ನೀಡಿದ ವಹಿಯ ಮುಖಾಂತರ ಮಾತ್ರವೇ ಅಗೋಚರ ಜ್ಞಾನದ ಅರಿವು ಪ್ರವಾದಿಗಳಿಗೂ ಸಿಗಲು ಸಾಧ್ಯವಾಗುತ್ತದೆ. ದೈವಿಕ ಗ್ರಂಥವಾಗಿರುವ ಪವಿತ್ರ ಕುರಾನ್ ನಮಗೆ ಅಗೋಚರ ಜ್ಞಾನದ ಬಗ್ಗೆ ಕಲಿಸಿಕೊಡುವುದು ಕಾಣಬಹುದು. ಅಲ್ಲಾಹು ಸುಬ್ಹಾನಹು ವ ತಆಲಾ ಹೇಳುವುದು, وعنده مفاتيح الغيب لا يعلمها إلا هو ويعلم ما في البر والبحر وما تسقط من ورقة إلا يعلمها ولا حبة في ظلمات الأرض ولا رطب ولا يابس إلا في كتاب مبين. ಅಲ್ಲಾಹು ಸುಬ್ಹಾನಹು ವ ತಆಲಾ ಹೇಳುವುದು, ಅಗೋಚರ ವಿಷಯಗಳ ಖಜಾನೆಗಳಿರುವುದು ಅವನ ಬಳಿಯಲ್ಲಾಗಿದೆ, ಅವನ ಹೊರತು ಅವುಗಳನ್ನು ಯಾರೂ ಅರಿಯಲಾರರು. ನೆಲದಲ್ಲಿ ಮತ್ತು ಸಮುದ್ರದಲ್ಲಿ ಇರುವುದನ್ನು ಅವನು ಅರಿಯುವವನು. ಅವನು ಅರಿಯದೆ ಒಂದು ಎಲೆಯೂ ಕೂಡ, ಒಂದು ಮರದಲ್ಲಿರುವ ಎಲೆ ಅದು ಕೂಡ ಉದುರಲು ಸಾಧ್ಯವಲ್ಲ. ಭೂಮಿಯ ಅಂಧಕಾರಗಳಲ್ಲಿರುವ ಒಂದು ಧಾನ್ಯವಾಗಿರಲಿ, ಹಸಿಯಾಗಿರುವ ಅಥವಾ ಒಣಗಿರುವ ಯಾವುದೇ ವಸ್ತುವಾಗಿರಲಿ, ಸ್ಪಷ್ಟವಾದ ಒಂದು ಗ್ರಂಥದಲ್ಲಿ ದಾಖಲಿಸಲ್ಪಡದೆ ಇರಲಾರದು ಎಂದು ಕುರ್ಆನ್ ನಮಗೆ ಕಲಿಸುವುದು ಕಾಣಬಹುದು. ಅಂದರೆ ಅಲ್ಲಾಹನು ಅರಿಯದೆ ಯಾವುದೋ ಒಂದು ವಿಷಯವು ನಡೆಯಲು ಸಾಧ್ಯವಿಲ್ಲ ಎಂದು ಈ ಸೂಕ್ತದ ಮೂಲಕ ನಮಗೆ ವ್ಯಕ್ತವಾಗಿ ಅರಿವಾಗ್ತದೆ. ಮತ್ತೊಂದು ಆಯತಿನಲ್ಲಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಹೇಳುವುದು, ವಲಿಲ್ಲಾಹಿ ಗೈಬು ಸಮಾವಾತಿ ವಲ್ ಅರ್ದ್ ವ ಇಲೈಹಿ ಯುರ್ಜઉಲ್ ಅಮ್ರು ಕುಲ್ಲುಹು ಫಅಬ್ದುಹು ವ ತವಕ್ಕಲ್ ಅಲೈಹಿ ವಮಾ ರಬ್ಬುಕ ಬಿಗಾಫಿಲಿನ್ ಅಮ್ಮಾ ತಅಮಲೂನ್. ಆಕಾಶಗಳಲ್ಲಿ ಮತ್ತು ಭೂಮಿಯಲ್ಲಿರುವ ಅಗೋಚರ ಜ್ಞಾನಗಳು ಅಲ್ಲಾಹುವಿಗೆ ಸೇರಿದ್ದಾಗಿದೆ. ಸಂಗತಿಗಳೆಲ್ಲವೂ ಮರಳಿಸಲಾಗುವುದು ಅವನೆಡೆಗೆ ಆಗಿದೆ. ಆದ್ದರಿಂದ ತಾವು ಅವನನ್ನು ಆರಾಧಿಸಿರಿ ಮತ್ತು ಅವನ ಮೇಲೆ ಭರವಸೆ ಇಡೀರಿ. ನೀವು ಮಾಡುತ್ತಿರುವುದರ ಬಗ್ಗೆ ತಮ್ಮ ರಬ್ ಅಲಕ್ಷ್ಯನಲ್ಲ ಎಂದು ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ಕಲಿಸಿಕೊಡುವುದು ಕಾಣಬಹುದು. ಮತ್ತೊಂದು ಆಯತ್ತಿನಲ್ಲಿ ಹೇಳುವುದು, ವಲಿಲ್ಲಾಹಿ ಗೈಬು ಸಮಾವಾತಿ ವಲ್ ಅರ್ದ್, ಆಕಾಶಗಳು ಮತ್ತು ಭೂಮಿಯ ಅಗೋಚರ ಜ್ಞಾನವಿರುವುದು ಅಲ್ಲಾಹುವಿಗಾಗಿದೆ ಎಂದು. ಮತ್ತೊಂದು ಆಯತ್ತಿನಲ್ಲಿ ಕಾಣಬಹುದು, ಲಹು ಗೈಬು ಸಮಾವಾತಿ ವಲ್ ಅರ್ದ್, ಆಕಾಶಗಳ ಮತ್ತು ಭೂಮಿಯ ಅಗೋಚರ ಜ್ಞಾನವಿರುವುದು ಅಲ್ಲಾಹನಲ್ಲಾಗಿದೆ ಎಂದು ನಮಗೆ ಕಾಣಲಾಗುತ್ತದೆ. ಮತ್ತೊಂದು ಆಯತಿನಲ್ಲಿ ಅಲ್ಲಾಹು ಸುಬ್ಹಾನಹು ವ ತಆಲಾ ಹೇಳುವುದು, ಇನ್ನಲ್ಲಾಹ ಆಲಿಮುಲ್ ಗೈಬಿ ಸಮಾವಾತಿ ವಲ್ ಅರ್ದ್ ಇನ್ನಹು ಅಲೀಮುಂ ಬಿದಾತಿ ಸುದೂರ್. ಖಂಡಿತವಾಗಿ ಅಲ್ಲಾಹು ಆಕಾಶಗಳಲ್ಲಿರುವ ಮತ್ತು ಭೂಮಿಯಲ್ಲಿರುವ ಅಗೋಚರ ವಿಷಯಗಳನ್ನು ಅರಿಯುವವನಾಗಿರುವನು. ಖಂಡಿತವಾಗಿಯೂ ಅವನು ಹೃದಯಗಳಲ್ಲಿರುವುದನ್ನು ಅರಿಯುವವನಾಗಿರುವನೆಂದು ಅಲ್ಲಾಹು ಸುಬ್ಹಾನಹು ವ ತಆಲಾ ಕಲಿಸಿಕೊಡುವುದು ಕಾಣಬಹುದು. ಈ ಎಲ್ಲ ಸೂಕ್ತಗಳಲ್ಲಿ ನಮಗೆ ವ್ಯಕ್ತವಾಗುವ ವಿಷಯ, ಅಲ್ಲಾಹನಲ್ಲದೆ ಬೇರೆ ಯಾರೂ ಕೂಡ ಅಗೋಚರ ಜ್ಞಾನವನ್ನು ಅರಿಯಲು ಸಾಧ್ಯವಿಲ್ಲ, ಅದು ಪ್ರವಾದಿಗಳಾಗಿದ್ದರೂ ಸರಿ. ಕುರ್ಆನ್ ನಮಗೆ ಹೇಳುವುದು ಕಾಣಬಹುದು, ಕುಲ್ ಲಾ ಅಮ್ಲಿಕು ಲಿನಫ್ಸಿನ್ ನಫ್ಅನ್ ವಲಾ ದರ್ರ ಇಲ್ಲಾ ಮಾ ಶಾഉ ವಲೌ ಕುಂತು ಅಅಲಮುಲ್ ಗೈಬ ಲಸ್ತಕ್ಸರ್ತು ಮಿನಲ್ ಖೈರ್ ವಮಾ ಮಸ್ಸನಿಯ ಸೂ ಇನ್ ಅನಾ ಇಲ್ಲಾ ನದೀರುಂ ವಬಶೀರುನ್ ಲಿಕೌಮಿನ್ ಯುಮಿನೂನ್. ಅಲ್ಲಾಹು ಸುಬ್ಹಾನಹು ವ ತಆಲಾ ಇಲ್ಲಿ ಹೇಳುವುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಹತ್ರ ಹೇಳುವುದು, ಹೇಳಿರಿ, ಅಲ್ಲಾಹು ಇಚ್ಛಿಸಿದ ಹೊರತು ಸ್ವತಃ ನನಗಾಗಿ ಯಾವುದೇ ಲಾಭವನ್ನಾಗಲಿ ಹಾನಿಯನ್ನಾಗಲಿ ನಾನು ಅಧೀನದಲ್ಲಿಟ್ಟುಕೊಂಡಿಲ್ಲ. ನನಗೆ ಅಗೋಚರ ಜ್ಞಾನವಿರುತ್ತಿದ್ದರೆ ನಾನು ಹೇರಳ ಒಳಿತುಗಳನ್ನು ಮಾಡುತ್ತಿದ್ದೆ, ಕೆಡುಕು ನನ್ನನ್ನು ಸ್ಪರ್ಶಿಸುತ್ತಿರಲಿಲ್ಲ. ನಾನೊಬ್ಬ ಮುನ್ನೆಚ್ಚರಿಕೆ ನೀಡುವವನು ಮತ್ತು ವಿಶ್ವಾಸವಿಡುವ ಜನರಿಗೆ ಶುಭವಾರ್ತೆ ತಿಳಿಸುವವನು ಮಾತ್ರವಾಗಿದ್ದೇನೆಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರಿಗೆ ಹೇಳಲು ಅಲ್ಲಾಹು ಸುಬ್ಹಾನಹು ವ ತಆಲಾ ಹೇಳುವುದು ನಮಗೆ ಕಾಣಬಹುದು. ಮತ್ತೊಂದು ಆಯತಿನಲ್ಲಿ ಅಲ್ಲಾಹು ಸುಬ್ಹಾನಹು ವ ತಆಲಾ ನಮಗೆ ವ್ಯಕ್ತವಾಗಿ ಕಲಿಸಿಕೊಡುವಂತಹ ವಿಷಯ, ಕುಲ್ ಲಾ ಯಅಲಮು ಮನ್ ಫಿಸ್ ಸಮಾವಾತಿ ವಲ್ ಅರ್ದಿಲ್ ಗೈಬ ಇಲ್ಲಲ್ಲಾಹ್ ವಮಾ ಯಶ್ഉರೂನ ಅಯ್ಯಾನ ಯುಬ್ಅಸೂನ. ಹೇಳಿರಿ, ಅಲ್ಲಾಹುವಿನ ಹೊರತು ಆಕಾಶಗಳಲ್ಲಿ ಮತ್ತು ಭೂಮಿಯಲ್ಲಿರುವವರಾರೂ ಅಗೋಚರ ಜ್ಞಾನವನ್ನು ಅರಿಯಲಾರರು. ತಮ್ಮನ್ನು ಯಾವಾಗ ಪುನರುತ್ಥಾನಗೊಳಿಸಲಾಗುವುದು ಎಂಬುದನ್ನು ಕೂಡ ಅವರು ಅರಿಯಲಾರರು ಎಂದು ಅಲ್ಲಾಹು ಸುಬ್ಹಾನಹು ವ ತಆಲಾ ಹೇಳುವುದು ನಮಗೆ ಕಾಣಬಹುದಾಗಿದೆ. ಆದ್ದರಿಂದ ಎಲ್ಲ ಸೂಕ್ತಿಗಳ ಮೂಲಕ ನಮಗೆ ವ್ಯಕ್ತವಾಗುವ ವಿಷಯವಾಗಿದೆ, ಅಗೋಚರ ಜ್ಞಾನಗಳ ಅರಿವಿರುವುದು ಅದು ಅಲ್ಲಾಹನ ಬಳಿ ಮಾತ್ರವಾಗಿದೆ. ಆದ್ದರಿಂದ ಅಲ್ಲಾಹನನ್ನು ಮಾತ್ರ ಆರಾಧಿಸಿ ಜೀವಿಸಬೇಕಾಗುತ್ತದೆ. ಅಲ್ಲಾಹು ಸುಬ್ಹಾನಹು ವ ತಆಲಾ ನಮ್ಮೆಲ್ಲರನ್ನು ಕೂಡ ಅಲ್ಲಾಹನನ್ನು ಮಾತ್ರ ಆರಾಧಿಸಿ ಜೀವಿಸಲಿರುವ ತೌಫೀಕ್ ನೀಡಿ ಅನುಗ್ರಹಿಸಲಿ. ಆಮೀನ್ ಬಿ ರಹ್ಮತಿಕ ಯಾ ಅರ್ಹಮರ್ ರಾಹಿಮೀನ್. ವಸಲ್ಲಲ್ಲಾಹು ಅಲಾ ನಬೀನಾ ಮುಹಮ್ಮದಿನ್. ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವಬರಕಾತುಹು.